ಪದ್ಮನಾಭನಗರ ವಾರ್ಡ್ ಅಧ್ಯಕ್ಷರಾದ ಎಂ ಕಾರ್ತಿಕ್ ರವರ ಹುಟ್ಟುಹಬ್ಬವನ್ನು ಬನಶಂಕರಿ ಸರಬಂಡೆ ಪಾಳ್ಯದ ಕಚೇರಿಯಲ್ಲಿ ಆಚರಿಸಲಾಯಿತು. ಸ್ನೇಹಿತರಾದ ಸೈಯದ್ ಅಸೀಫ್ ರವರು ಹಾಗೂ ದೌಲತ್ ಖಾನ್ ರವರು ಮತ್ತು ಸಜ್ಜದ್ ಅಹಮದ್ ರವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪದ್ಮನಾಭನಗರ ಎರಡ್ ಸಾವಿರದ ಇಪ್ಪತ್ತ್ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ವಿ ರಘುನಾಥ್ ನಾಯ್ಡುರವರು ಹಾಗೂ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಎಂ ಸತ್ಯನಾರಾಯಣ್ ರವರು, ಹೊಸಕೆರೆಹಳ್ಳಿ ನವೀನ್ ಕುಮಾರ್ ರವರು, ಗಣೇಶ್ ಮಂದಿರ್ ವಾರ್ಡ್ ಹರೀಶ್ ಬಾಬುರವರು ಹಾಗೂ ರಾಮಮೂರ್ತಿ ಕುಮಾರ್ ದಾದಾಪೀರ್ ಸಂಘದ ಬೆಂಗಳೂರು ನಗರ ಕಾರ್ಯದರ್ಶಿ ಕೆಪಿಡಬ್ಲ್ಯೂಒ ಸಂಘದ ರಾಜ್ಯಾಧ್ಯಕ್ಷರಾದ ಶಫೀವುಲ್ಲಾ ಶರೀಫ್ ರವರು, ಯುವ ಕಾಂಗ್ರೆಸ್ ಪದ್ಮನಾಭನಗರ ಬ್ಲಾಕ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹನುಮಂತ, ಮೆಹರಾಜ್ ಮಸೀದ್ ಅಧ್ಯಕ್ಷರು ಮೊಹಮ್ಮದ್ ಮುಜ್ ಹಾಗೂ ಎಲ್ಲ ಘಟಕದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಹುಟ್ಟದಬ್ಬ ಈ ಇದನ್ನ ನಮ್ಮ ದೌಲತ್ ಅವರು, ಆಸಿಫ್ ಅವರು ನೆರವೇರಿಸ. ಅವ್ರು ಏನಂದ್ರೆ, ಮೊದಲನೇದಾಗಿ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪ್ರದೇಶದಿಂದ ಏನು ಇವರು ನಮ್ಮ ಬ್ಯಾಕ್ವರ್ಡ್ ಕಮಿಟಿ ಚೇರ್ಮನ್ ಆಗಿದ್ದಾರೆ. ಫಸ್ಟ್ ಟೈಮ್ ಪದ್ಮನಾಭನಗರದಲ್ಲಾಗಲಿ ಬೇರೆ ಅವರೇ ಒಂದು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ. ಬ್ಲಾಕ್ ಪ್ರೆಸಿಡೆಂಟ್ ಆದಮೇಲೆ ಒಳ್ಳೆ ಆಫೀಸ್ ಮಾಡಿ ಒಂದು ಮೇನ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ರು. ಅದೇ ಥರ ಅವರು ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಕಾಂಗ್ರೆಸ್ಸಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದವ್ರಿಗೆ ಸುಖ ಇದ್ದೇ ಇರುತ್ತೆ. ನಾನು ಮೊನ್ನೆ ಆಫೀಸ್ ಮಾಡಿದಾಗ ಎಲ್ಲರೂ ಬೈತಾ, ಅಯ್ಯೋ ನಾಯ್ಡುಗೇರಿ ಹುಚ್ಚ ಆಫೀಸ್ ಮಾಡಿದ್ದೆ ಕೆಲಸ ಇಲ್ಲ ಅಂತ ಬೈತಾ ಇದ್ರು. ಅದರ ಪ್ರತಿಫಲ ಕಷ್ಟಪಟ್ಟು ಕೆಲಸ ಪ್ರತಿಯೊಬ್ಬರು ಯಾರೇ ಆಗಿರಲಿ ಗುರುಸ್ತೇ ಗುರುತಿಸ್ತಾರೆ. ಹಾಗೂ ಅವರು ಈ ಕಾರ್ತಿಕ್ ಹುಟ್ಟದಬ್ಬನ ನನಗೆ ಮಧ್ಯಾಹ್ನ ಹೇಳಿದ್ರು, ಅವನು ನೂರು ವರ್ಷ ಬಾಳಲಿ ನಮ್ಮ ಹುಡುಗ, ನಾಳೆ ನಮ್ಮ ಆಫೀಸಲ್ಲೂ ಅವನ ಹುಟ್ಟದಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಇವರಿಬ್ಬರಿಗೂ ಮೊದಲನೇದಾಗಿ ಆಫೀಸ್ ಮಾಡಿದ್ದಕ್ಕೆ ಭಾಳ ಧನ್ಯವಾದ. ಯಾಕಂದ್ರೆ ಜನಗಳಿಗೆ ಅವ್ರ ಲೇಬರ್ ಕಾರ್ಡ್ ಆಗಿರ್ಬೋದು, ಯಾರಾದ್ರೂ ನಮ್ಮ ಸತ್ಯನಾರಾಯಣ ಆಗಿರ್ಬೋದು, ಎಲ್ಲ ಜೊತೆಯಲ್ಲಿ ಸೇರಿಕೊಂಡು ಈ ಲೇಬರ್ ಟೀಮ್ ಏನಿದೆ ಇವಾಗ ಭಾಳ ಚೆನ್ನಾಗಿದೆ. ರಾಮಮೂರ್ತಿ ಅವರಾಗಿರ್ಬೋದು, ನಮ್ಮ ಕುಮಾರ್ ಅವರಾಗಿರ್ಬೋದು, ಎಲ್ಲ ಒಂದು ಟೀಮ್ ಚೆನ್ನಾಗಿದ್ದಾರೆ. ಈ ಟೀಮೇ ಮೇನ್ ಕಾಂಗ್ರೆಸ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ನಾನು ಒಪ್ಕೊಂಡಿದ್ದೆ. ನಾವು ಒಂದು ಅದೇ ಥರ ಕೆಲಸ ಮಾಡಬೇಕು, ಮೇನ್ ಕಾಂಗ್ರೆಸ್ಗೆ ಟೀಮಾಗಿ ಅವರು ಕೆಲಸ ಮಾಡಬೇಕು. ಇನ್ನು ಅವ್ರಿಗೆಲ್ಲ ಆದಷ್ಟು ಏನು ಹುದ್ದೆಗಳು ಬೇಕಾದ್ರೆ ಒಳ್ಳೆ ಹುದ್ದೆ ಕೊಡಿಸ್ತೀವಿ. ಜೊತೆಗೆ ಇದನ್ನೆಲ್ಲ ಸರ್ಕಾರ ಎಲ್ಲ ಸೀನಿಯರ್ ಲೀಡರ್ಸ್ ಸಮೇತ ಇವ್ರು ಮಾಡೋ ಕಷ್ಟನ ಪ್ರತಿಯೊಬ್ಬರಿಗೂ ಅವ್ರಿಗೆ ಎಲ್ಲರಿಗೂ ಹೇಳಿ, ನೋಡಿ ಸರ್ ಈ ಥರ ಕೆಲಸ ಮಾಡಿದ ಪ್ರತಿ ಸೀನಿಯರ್ ಲೀಡರ್ಸ್ ಸಮೇತ ಹೇಳ್ಬಿಟ್ಟು ಅವ್ರಿಗೆಲ್ಲ ಮುಂದಕ್ಕಿನ್ನ ಒಳ್ಳೆ ಅಭಿಪ್ರಾಯ, ಒಳ್ಳೆ ಅನುಕೂಲ ಆಗಲಿ ಅಂತ ರೆಡಿ ಮಾಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ.
ಇವತ್ತು ಮೊದಲನೇದಾಗಿ ಕಾರ್ತಿಕ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಇವತ್ತು ನಮ್ಮ ದೌಲತ್ ಖಾನ್ ಅವರು ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಕಾರ್ಮಿಕ ವಿಭಾಗದ ಅವರು ಇಲ್ಲಿ ಅವರ ಆಫೀಸಲ್ಲಿ ಕಾರ್ತಿಕ್ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಇವಾಗ ನಮ್ಮ ರಘುನಾಥ್ ಅಣ್ಣವರು ಈ ಕಾರ್ಯಕ್ರಮ ಆ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಅಣ್ಣವ್ರು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಕಾರ್ಮಿಕರಿಗೆ ಸಿಗುವಂಥ ಸವಲತ್ತುಗಳ ಬಗ್ಗೆ ಅರಿವು ಮೂಡಿಸಿ ಅವ್ರಿಗೆ ಲೇಬರ್ ಕಾರ್ಡ್ಗಳಿರ್ಬೋದು, ಡ್ರೈವರ್ಗಳಿಗೆ ಸಿಗುವಂಥ ನಮ್ಮ ಕಾರ್ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸುಮಾರು ಯೋಜನೆಗಳು ನಿನ್ನೆ ಸಹ ಸಂತೋಷ್ ಲಾಡ್ ಅವರು ಈ ಅಸಂಘಟಿತರಿಗೋಸ್ಕರ ಮೊದಲು ಇದ್ದಂಥ ಇದನ್ನ ಜಾಸ್ತಿ ಮಾಡೋರೆ. ಮೊದಲು ಐವತ್ತಾರು ಕೋಟಿ ಇತ್ತು, ಇವಾಗ ನೂರು ಚಿಲ್ಲರೆ ಕೋಟಿ ನಿನ್ನೆ ಅಧಿವೇಶನದಲ್ಲಿ ಹೇಳಿದ್ದಾರೆ. ಇದೇ ರೀತಿ ಕಾರ್ಮಿಕರಿಗೋಸ್ಕರ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಆಗಿರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಸುಮಾರು ಕಾರ್ಮಿಕರಿಗೋಸ್ಕರ ಯೋಜನೆಗಳು ಕೊಟ್ಟಿದ್ದಾರೆ.
ಕಾರ್ತಿಕ್ ನಮ್ಮ ಒಳ್ಳೆ ಸ್ನೇಹಿತ, ಒಳ್ಳೆ ಲೀಡ್ರು. ಈ ಯೂತ್ ಲೀಡ್ರಿಗೆ ಇನ್ನು ಮುಂದಕ್ಕೆ ಎಷ್ಟೋ ಜವಾಬ್ದಾರಿಗಳು ಇರುತ್ತೆ. ಅವನು ಆ್ಯಕ್ಚುಲಿ ಪದ್ಮನಾಭನಗರಕ್ಕೆ ವಾರ್ಡ್ ಅಧ್ಯಕ್ಷರು. ಬನಶಂಕರಿಗೆ ಬಂದು ಉದ್ಘಾಟ ಸ್ನೇಹಿತರ ಜೊತೆ ಸೇರಿ ಇಲ್ಲಿ ಅವ್ರಿಗೆ ಅವ್ರ ಜೊತೆ ಸಪೋರ್ಟ್ ಮಾಡಿ ಇಲ್ಲೇನು ಸ್ಥಾನಮಾನ ಗಳಿಸ್ಬೇಕು ಅವೆಲ್ಲ ತಗೊಂಡು ಇವತ್ತು ಅವ್ರ ಆಫೀಸ್ ಮುಂದೆ ನಿಂತ್ಕೊಂಡು ಈ ಹುಟ್ಟುಹಬ್ಬ ಆಚರಣೆ ಮಾಡಿಸ್ಕೊಂತಾರೆ. ಇದು ತುಂಬಾ ದೊಡ್ಡ ವಿಷಯ, ಒಳ್ಳೆ ವಿಷಯ. ಯಾರು ಇಷ್ಟೊಂದು ಬೇಗ ಎಲ್ಲ ಸ್ನೇಹ ಗಳಿಸೋಕ್ಕಾಗಲ್ಲ. ಇವರು ಸೈಯದ್ ಆಫೀಸರ್, ಆಮೇಲೆ ದೌಲತ್ ಬೈ, ಅವರಿಬ್ಬರು ಸ್ನೇಹ ಗಳಿಸಿ ಇವತ್ತೊಂದು ಟೀಮ್ ಆಗಿ ಸಂಘಟನೆ ಮಾಡ್ತಾ ಇದ್ದಾರೆ. ಇದು ನೋಡ್ತಾ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಇದೇ ತರ ನಮ್ಮ ವಾರ್ಡ್ಗಳಲ್ಲಿ ಮಾಡ್ಬೇಕಂತ ತುಂಬಾ ಹುಮ್ಮಸ್ಸಲ್ಲಿದ್ದೀವಿ. ಸೊ ಈ ಹುಟ್ಟುಹಬ್ಬ ಶುಭಾಶಯ, ಹ್ಯಾಪಿ ಬರ್ಡೇ ಟು ಕಾರ್ತಿಕ್. ಹಿಂಗೆ ಮುಂದಕ್ಕೆ ಕಾರ್ತಿಕ್ ಎಷ್ಟೋ ಈ ಥರ ಸಂಘಟನೆಗಳು ಮಾಡ್ಬೇಕಂತ ಹೇಳ್ತಾ ಇಷ್ಟ ಬೀಳ್ತಾ ಇದ್ದೀನಿ.
ಹಬ್ಬದ ಶುಭಾಶಯಗಳು. ನಮ್ ನಮ್ಮ ಕಾರ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆದ್ರೆ ನಮ್ಮ ಸ್ನೇಹಿತನಿಗೆ ಇಷ್ಟು ಪ್ರೀತಿ ವಿಶ್ವಾಸ ಎಲ್ಲರೂ ತೋರಿಸ್ತಾ ಇದ್ದಾರೆ ಅಂದ್ರೆ ಇವರು ಉಳಿಸ್ಕೊಂಡು ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಸಹಕಾರ ಮಾಡ್ಲಿ. ಯಾಕಂದ್ರೆ ಸ್ನೇಹಿತರಲ್ಲಿ ಕೆಟ್ಟದ್ದು ಯಾರಿಗೂ ಅಭಿಪ್ರಾಯ ಮಾಡಬಾರ್ದು. ಒಳ್ಳೇದ್ ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ಸಹಕಾರ ಮಾಡೋದೇ ದೊಡ್ಡದು. ಏನಾದ್ರೆ ದೊಡ್ಡವರು ಹೋಗ್ತಾರೆ ಬರ್ತಾರೆ, ಆದ್ರೆ ಯಾರಿಗೂ ನಿಷ್ಠುರ ಮಾಡಬಾರ್ದು. ನಮ್ಮ ಕಾರ್ತಿಕ್ ಬೆಂಬಲ ಈ ತರ ಸೂಚಿಸ್ಬೇಕಂದ್ರೆ ಅವನು ವ್ಯಾಲ್ಯೂಬಲ್ ಆಗಿ ಹೋಗ್ಬೇಕು. ನಮ್ಮ ದೌಲತ್ ಅವ್ರಿಗೆ, ಆಸಿಫ್ ಅವ್ರು ನಾವು ಕೇಳ್ಕೊಳ್ಳೋದು ಏನಂದ್ರೆ, ಒಂದು ಮಗು ಗೊತ್ತಿಲ್ದಿರೋ ತಪ್ಪು ಮಾಡಿದ್ರು ಅದು ರಾಂಗ್ ಆಗಿ ಡಿಸೈಡ್ ಮಾಡಬಾರ್ದು. ಅದು ಒಳ್ಳೇದಾಗ್ಲಿ. ನಮ್ಮ ಕಾರ್ತಿಕ್ ಈ ತರ ಸಂಘಟನೆ ಮಾಡ್ತಾ ಇದ್ದಾನೆ, ತುಂಬಾ ಖುಷಿ ಆಯ್ತು.
ಕಾರ್ತಿಕ್ ಅವರು ವಾರ್ಡ್ ಅಧ್ಯಕ್ಷರು ಮತ್ತೆ ಪದ್ಮನಾಭ ಬ್ಲಾಕ್ ಪದ್ಮನಾಭ ಬ್ಲಾಕ್ ಅಲ್ಲಿ ಅವತ್ತಿನ ಬಂದಾಗಿಂದನೂ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ಪದ್ಮನಾಭದಲ್ಲಿ ಆಕ್ಚುಲಿ ಕಾರ್ಯಕರ್ತರೇ ಇರಲಿಲ್ಲ, ಮತ್ತೆ ಓಟ್ಗಳಾಗ್ಲಿ ಬೂತ್ಗಳಾಗ್ಲಿ ಸಂಘಟನೆ ಇಲ್ದಿರೋ ಕಡೆ ಹೋಗಿ ಸಂಘಟನೆ ಮಾಡಿ ಅವರು ಒಳ್ಳೆ ಸಂಘಟನೆ ಚತುರ ಅಂತ ತೋರಿಸಿದ್ದಾರೆ. ಆಮೇಲೆ ಈಗ ಆಸಿಫ್ ಅವರು ಇರ್ಬೋದು, ದೌಲತ್ ಅವ್ರು ಇರ್ಬೋದು, ವರ್ಕಿಂಗ್ ಹ್ಯಾಂಡ್ ಅಂತ ಮಾಡಿದ್ದಾರೆ. ಅಂದ್ರೆ ವರ್ಕ್ಶಿಪ್ ಹ್ಯಾಂಡ್, ಎಲ್ಲರಿಗೂ ಹೆಲ್ಪಿಂಗ್ ಹ್ಯಾಂಡ್ ಅನ್ನೋದೇ ಇಂಪಾರ್ಟೆಂಟು. ಮನುಷ್ಯ ಯಾವತ್ತು ಹೆಲ್ಪಿಂಗ್ ಹ್ಯಾಂಡ್ ಅಂದ್ರೆ ಸಹಾಯ ಮಾಡೋದು, ಸಹಾಯನೇ ಸಹಾಯದ ಕೈ, ಅದು ಕಾಂಗ್ರೆಸ್ ಕೈ ಇರೋದ್ರಿಂದ ಸಹಾಯ ಮಾಡೋ ಕಾಂಗ್ರೆಸ್ ಕೈ ಅವ್ರ ಕೈ ಆಗಿರ್ಲಿ ಅಂತ ಹೇಳ್ಕೊಳ್ತಾ, ಆಮೇಲೆ ನಮ್ಮ ಸ್ನೇಹಿತರು ನಮ್ಮ ಪ್ರೀತಿ ಪಾತ್ರರಾದ ಕಾರ್ತಿಕ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೀನಿ.
ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಬಂದಿದ್ದವರಿಗೆ. ಇವತ್ತಿನ ವಿಶೇಷ ಏನಂದ್ರೆ, ನಮ್ಮ ಸ್ನೇಹಿತ ಸಹೋದರನಾದ ಎಂ ಕಾರ್ತಿಕ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೀವಿ. ಹಾಗೆ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ದೌಲತ್ ಅವರ ಕಚೇರಿನೂ ಇವತ್ತು ಉದ್ಘಾಟನೆ ನಮ್ಮ ರಘುನಾಥ್ ನಾಯ್ಡು ಸರಿಂದ ಉದ್ಘಾಟನೆ ಮಾಡಿಸಿದ್ದೀವಿ. ಒಂದು ನಮಗೆ ಸಂತೋಷ ಏನಂದ್ರೆ, ನಮ್ಮ ನಮಗೆ ಜೊತೆಯಾಗಿ ಜೊತೆಯಾಗಿ ಕಾಲಿಟ್ಟು ನಮ್ಮ ಒಳ್ಳೆಯ ಏಳಿಗೆಗಳನ್ನ ಬಲಿಷ್ಠವಾಗಿ ಮಾಡಬೇಕು ಅಂತ ನಮ್ಮ ಕಾರ್ತಿಕ್ ಅವರು ಪಣ ತೊಟ್ಟಿದ್ದಾರೆ. ಅವರು ನಮಗೆ ಗುರುತಿಸಿ ನಮ್ಮ ನ- ರಘುನಾಥ್ ನಾಯ್ಡು ಸರ್ ಹತ್ರ ಕರ್ಕೊಂಡೋಗಿ ನಮ್ಮ ಅವರು ನಮ್ಮಿಬ್ಬರಿಗೆ ಗುರುತಿಸಿ ಒಂದು ಆ, ಒಂದು ಅವಕಾಶ ನಮಗೆ ಮಾಡಿಕೊಟ್ಟಿದ್ದಾರೆ. ಬ್ಲಾಕ್ ಪ್ರೆಸಿಡೆಂಟ್ ನಮ್ಮ ದೌಲತಿಗೆ ಮಾಡಿ ಅವರ ಮ- ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಕೆಲಸ ಮುಂದ್ಗಡೆ ಮಾಡ್ತೀವಿ. ಅವ್ರ ಜೊತೆಲಿ ಇಟ್ಕೊಂಡು ಇನ್ನೂ ಅವರ ಆದೇಶದ ಮೇರೆಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೊಂದ್ಸರಿ ನನ್ನ ಸ್ನೇಹಿತನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಲಿತ ಮತ್ತು ಮೈನಾರಿಟಿ ಸೇನೆಯಿಂದ ಕಾ ಬೆಂಗಳೂರು ನಗರ ಕಾರ್ಯದರ್ಶಿ ನಾನು. ಇವತ್ತು ಕಾರ್ತಿಕ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ. ಅದರಾಗಿ ನಾನು ಈ ಕಾಂಗ್ರೆಸ್ ಪಾರ್ಟಿಗೆ ಈ ಭಾಗದ ಬಡ ಬಡವರು ತುಂಬ ಜನ ಇದ್ದಾರೆ. ಅವ್ರಿಗೆ ಏನು ಸಹಕಾರ ಬೇಕು ನಾವು ಅವ್ರಿಗೆ ಬೆಂಬಲ ಕೊಟ್ಟು ಇದು ಈ ಆಫೀಸಲ್ಲಿ ಈ ಆಫೀಸಲ್ಲಿ ಹಲೋ ಈ ಆಫೀಸಲ್ಲಿ ಒಳ್ಳೆ ಕೆಲಸ ಆಗಲಿ ಅಂತ ನಾವು ಅವ್ರ ಬೆಂಬಲ ಅವ್ರಿಗೆ ನೀಡ್ತಾ ಇದ್ದೀವಿ.
ಕರ್ನಾಟಕ ದಲಿತ ಮತ್ತು ಮೈನಾರಿಟಿ ಸಂಘಟನೆ ಬೆಂಗ್ ದಾದಾಪೀರ್, ಬೆಂಗಳೂರು ನಗರ ಕಾರ್ಯದರ್ಶಿ.
ಆತ್ಮೀಯರಾದ ಕಾರ್ತಿಕ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಇವರು ಹುಟ್ಟುಹಬ್ಬನ ನಾವು ಇಲ್ಲಿ ಬನಶಂಕರಿ ಭಾಗದಲ್ಲಿ ಮಾಡ್ತಾ ಇದೀವಿ. ಬನಶಂಕರಿ ಭಾಗದಲ್ಲಿ, ಅದು ಮುಸಲ್ಮಾನ್ ಬಂಧು ಬಂಧುಗಳ ಭಾಗದಲ್ಲಿ ಮಾಡ್ತಾ ಇದೀವಿ. ನಮ್ಗೆ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಜಾತಿ ಎಂಬುದು ಬರೀ ಹುಟ್ಟಿಂದ ಬರುವುದಲ್ಲ, ಮೇಲಾದ ನಡತೆಯು ಮೇಲಹುದು ಜಾತಿಯು, ಕೀಳಾದ ನಡತೆಯು ಕೀಳಹುದು ಜಾತಿಯು ಅಂತ. ಹಿಂದೂ ಮುಸಲ್ಮಾನ್ ಇಬ್ರು ಭಾವೈಕ್ಯವಾಗಿ ಈ ಒಂದು ಹುಟ್ಟುಹಬ್ಬವನ್ನ, ಅವನೊಬ್ಬ ಹಿಂದೂ ಆಗಿದ್ರು ತನ್ನ ತಮ್ಮನ್ ತರ ಇವತ್ತು ಆಸಿಫ್ ಆಗಿರ್ಬೋದು, ದೌಲತ್ ಅವರಾಗಿರ್ಬೋದು, ಅವ್ರ ಕಚೇರಿ ಉದ್ಘಾಟನೆಯೊಂದಿಗೆ ಈ ಒಂದು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಕಾರ್ತಿಕ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಹೂವಿನಷ್ಟೇ ಕೋಮಲವಾದ್ರೂ ವಜ್ರದಷ್ಟು ಕಠಿಣವಾದಂತ ವ್ಯಕ್ತಿತ್ವ. ಇವತ್ತು ಅವರು ಜನಸೇವೆ ಮಾಡಬೇಕು ಅಂತ ಈ ಒಂದು ಭಾಗದಲ್ಲಿ ಅನೇಕ ಜನ ಆ ಬಡವರಿಗೆ ಆಧಾರ್ ಕಾರ್ಡ್ ಕರೆಕ್ಷನ್ ಆಗಿರ್ಬೋದು, ರೇಷನ್ ಕಾರ್ಡ್ ಕರೆಕ್ಷನ್ ಆಗಿರ್ಬೋದು, ಮತ್ತೆ ವೋಟರ್ I D ಬರುವಂತದ್ದಾಗಿರ್ಬೋದು, ಒಂದು ಸಂಘಟನೆ ಸಂಘಟನೆನೇ ಕಟ್ಬಿಟ್ಟಿದ್ದಾರೆ.
ಕಷ್ಟದಿಂದ ಇವತ್ತು ಕಚೇರಿ ಉದ್ಘಾಟನೆ ಮಾಡಿದ್ರು. ಅದು ನಮ್ಮ ಹುಟ್ಟುಹಬ್ಬ ಸಹ ಇವತ್ತು. ಏನ್ ಹೇಳ್ತೀರಾ ಸರ್?
ನನಗೆ ಇಷ್ಟು ವರ್ಷದಲ್ಲಿ ಈ ಹುಟ್ಟುಹಬ್ಬ ಸ್ಪೆಷಲ್ ಅನ್ನಿಸ್ತಾ ಇದೆ. ಕಾರಣ ಏನು ಅಂದ್ರೆ, ರಘುನಾಥ್ ನಾಯ್ಡು ಅವರು ರಾಜಕೀಯಕ್ಕೆ ನನ್ನ ಕರ್ಕೊಂಬಂದ್ಬಿಟ್ರು. ಅಲ್ಲಿಂದ ಅವ್ರು ಹಾಕಿದ್ದ ದಾರಿಲಿ ನಾನು ನಡ್ಕೊಂಡ್ ಬರ್ತಿದ್ದೀನಿ. ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಮರ್ತಿ ನನಗಿಬ್ರು ಅಣ್ಣಂದ್ರ ಥರ ದೌಲತ್ ಅವರು, ಆಸಿಫ್ ಅವರು ಇದ್ದಾರೆ. ಈ ಬರ್ತಡೇ ಯಶಸ್ವಿ ಆಗಕ್ಕೆ ಅವರೊಂದು ಕಾಡ ಕಾರಣ ಆದ್ರೆ, ಅವರಿಂದ ಅನುಕೂಲಗಳು ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಸತತವಾಗಿ ಪ್ರಯತ್ನ ಪಟ್ಕೊಂಡು ಇವ್ರ ಜೊತೆ ಮಾತಾಡ್ಕೊಂಡು ಅಲ್ಪಸಂಖ್ಯಾತರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅನ್ನೋದನ್ನ ಸಂದೇಶ ಸಾರಬೇಕು ಅಂದ್ಬಿಟ್ಟು ತುಂಬಾ ಪ್ರಯತ್ನ ಪಟ್ಟಿದ್ದೀರಿ. ಈ ಮೈನಾರಿಟಿ ಈ ಏರಿಯಲ್ಲಿ ಯಾರು ಬಡವರಿದಾರೋ ಅವ್ರಿಗೆ ಸರ್ಕಾರದಿಂದ ಏನ್ ಅನುಕೂಲ ಬರುತ್ತೋ ಅದನ್ನ ಸೇರಿಸಲೇಬೇಕು ಅನ್ನೋ ಉದ್ದೇಶದಿಂದ ಈ ಅಲ್ಪಸಂಖ್ಯಾತ ಇಲಾಖೆಗೆ ಚೇರ್ಮನ್ ಯಾರಿದಾರೋ ಅವ್ರನ್ನ ಹೋಗಿ ಭೇಟಿ ಮಾಡಿದಿರಿ. ಅವ್ರನ್ನ ಭೇಟಿ ಮಾಡಿ ಇಲ್ಲೇನ್ ಅನುಕೂಲ ಬೇಕೋ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಈ ಕ್ಷೇತ್ರದಲ್ಲಿ ಹದಿಮೂರು ಸಾವಿರ ಮತ ಕೊಟ್ಟಿದ್ದಾರೆ ಮತದಾರರು. ಇಪ್ಪತ್ತು ಸಾವಿರನೂ ರೀಚ್ ಮಾಡಬೇಕು, ಇಪ್ಪತ್ತು ಸಾವಿರನೂ ಗಳಿಸ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದೇ ತರ ಈ ಅಸೆಂಬ್ಲಿಲಿ ನೆಕ್ಸ್ಟ್ ಚುನಾವಣೆಯಲ್ಲಿ ಇಲ್ಲಿ ದ ಇಲ್ಲೇನು ದೌಲತ್ ಅವರು, ಆಸಿಫ್ ಅವ್ರ ಶಕ್ತಿ ಇದೆಯೋ ಅದನ್ನ ತೋರಿಸಿ ಕಾಂಗ್ರೆಸ್ಗೆ ಮತಗಳು ಜಾಸ್ತಿ ಬರೋ ಥರ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡು ಮುಂದಕ್ಕೂ ಇದೇ ಥರ ನಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.